Lakshmeshwar breaking news. ಗ್ರಾಮ ಪಂಚಾಯತಿಯಲ್ಲಿ ಜಾನುವಾರು ಪ್ರತಿಭಟನೆ. ದನದ ದೊಡ್ಡಿ ನಿರ್ಮಾಣ ಬಿಲ್ಲು ಪಾವತಿಗೆ ಒತ್ತಾಯಿಸಿ ರೈತನ ಪ್ರತಿಭಟನೆ. ಗ್ರಾಮ ಪಂಚಾಯಿತಿಯಲ್ಲಿ ಜಾನುವಾರು ಕಟ್ಟಿ ಆಕ್ರೋಶ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕು ಬಟ್ಟೂರು ಗ್ರಾಮದಲ್ಲಿ ಗುರುವಾರ ನಡೆದ ಘಟನೆ. ಗ್ರಾಮ ಪಂಚಾಯತಿಯಲ್ಲಿ ಆಕಳುಗಳನ್ನು ಕಟ್ಟಿ ಹೋರಾಟ. ಸೋಗಿಹಾಳ ಗ್ರಾಮದ ನಿವಾಸಿ ನಾಗರಾಜ್ ಬಸಪ್ಪ ಸೋಗಿಹಾಳರಿಂದ ಪ್ರತಿಭಟನೆ. ಸಾಲಸೋಲ ಮಾಡಿ ದನದ ಕೊಟ್ಟಿಗೆ ನಿರ್ಮಿಸಿದ್ದ ರೈತ. ಕಳೆದ 4 ವರ್ಷಗಳಿಂದ ಬಿಲ್ ಪಾವತಿಗೆ ಅಲೆದಾಡುತ್ತಿದ್ದ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಬೇಸತ್ತ ರೈತ. ಪಿಡಿಒ ಕೊಠಡಿಗೆ ಬೀಗ ಹಾಕಿ ಆಕ್ರೋಶ. ಕೂಡಲೇ ದನದ ಕೊಟ್ಟಿಗೆ ಬಿಲ್ ಪಾವತಿ ಮಾಡಬೇಕು. ಬಿಲ್ ಪಾವತಿ ಆಗುವವರೆಗೆ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ಬಿಗಿಪಟ್ಟು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಎಲ್ಲ ದನ ದೊಡ್ಡಿ ರೆಡಿ ಅದಾವ್ರಿ ನಮ್ಮ. ದನ ದೊಡ್ಡಿ ರೆಡಿ ಮಾಡಿ 4 ವರ್ಷ ಆತು ನಾವು. ಇವ್ರು ವರ್ಕ್ ಆರ್ಡ್ರ್ ಅವನ್ನೆಲ್ಲ ತಗೊಂಡು ಇವ್ರು ಬಂದ ಮ್ಯಾಗ ಹೋಗಿ ದನ ದೊಡ್ಡಿ ಕಟ್ಟಿದ್ವಿ. 4 ವರ್ಷ ಆಯ್ತು. ಪಂಚಾಯತಿಗೆ ಅಡ್ಡಾಡೋದು ಅಡ್ಡಾಡೋದಾಗೈತೆ ನಮ್ದು. ಯಾರು ಒಬ್ಬರು ಅಧಿಕಾರಿಗಳು ಬಂದು ನಮಗೇನು ಸ್ಪಂದಿಸ್ವಲ್ರು. ಸಾಲ ತೊಗೊಂಡು ದನ ದೊಡ್ಡಿ ಕಟ್ಟಿದ್ವಿ ಇವ್ರು ವರ್ಕ್ ಆರ್ಡರ್ ಕೊಟ್ಟಿಂದಾಗ. ಅದಕ್ಕೆ ಬಂದು ಆಕಳನ್ನ ಇಲ್ಲೇ ಕಟ್ಟಿವ್ರಿ. ಅದು ದನ ದುಡ್ಡಿ ಬಿಲ್ ಆಗಲ್ಲಿ ಮಟನ ಆಕಳ ನಾವು ಇಲ್ಲೇ ಇರ್ತೈತಿ. ಅಲ್ಲಿ ಬೇರೆ ಕಡೆ ಹೋಗಂಗಿಲ್ಲ, ಇಲ್ಲೇ ಇರ್ತಾವೆ ಆಕಳ ಎಲ್ಲ ಇಲ್ಲೇ ಇರ್ತಾವೆ. ದನ ದುಡ್ಡಿ ಬಿಲ್ ನಮಗೆ ಮಾಡಿಕೊಡ್ಬೇಕು. ಪಂಚಾಯತಿಗೆ ಬಂದು ಅಧ್ಯಕ್ಷರಿಗೆ, ಮೆಂಬರಿಗೆ, PDOರಿಗೆ ಹೇಳೋದೆಲ್ಲ ಮುಗೀತು. ಒಬ್ಬರು ಯಾರು ಕೇರ್ ಮಾಡೋಲ್ರು. ಕೇಳೋದು ಯಾರನ್ನ ಹೇಳ್ರಿ ನಾವು ಅಧಿಕಾರಿಗಳನ್ನ? ನಮಗಂದ್ರೆ ರೈತರಿಗೆ ಏನು ಕಾಲಂ ಕಸ ಮಾಡಿಬಿಟ್ಟಾರೆ ಇವ್ರು. ಯಾರು ಒಬ್ಬರು ನಮಗೆ ಸ್ಪಂದಿಸವಲ್ರು. ರೈತರಿಗೆ ಏನು ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತ್ರಿ ಇಲ್ಲಿ ಬಟ್ಟೂರು ಪಂಚಾಯತಿ.